ನಮಸ್ಕಾರ, ನನ್ನ ಹೆಸರು ರಂಗನಾಥ್ ಅಂತ. ನಾನು IT professional ಆಗಿದ್ದೀನಿ. ಇದು ನನ್ನ ಧರ್ಮಪತ್ನಿ ಲಾವಣ್ಯ ಅಂತ. ಸೊ ನಾವು ಆ್ಯಕ್ಚುಲಿ ಶಾಂತಿನಗರಲ್ಲಿ ಇರೋದು. ಅಲ್ಲೇ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. 35-40 ವರ್ಷದಿಂದ ಅಲ್ಲೇ ಇದ್ದೀವಿ ನಾವು. ಒಂದು 20-25 ವರ್ಷದಿಂದ ಈ ಸೈಟ್ ತೊಗೊಂಡಿದ್ವಿ ಇಲ್ಲಿ. ಅದನ್ನು ಕಟ್ಟಿಸ್ಬೇಕು ಕಟ್ಟಿಸ್ಬೇಕು ಅಂದ್ಕೊಂಡಿದ್ವಿ, ಬಟ್ ಕಾಲ ಕೂಡ ಬರ್ತಾ ಇರಲಿಲ್ಲ. 2 ವರ್ಷದಿಂದ ಡಿಸೈಡ್ ಮಾಡಿದ್ವಿ ಸ್ಟಾರ್ಟ್ ಮಾಡೋಣ ಅಂತ. ಬಟ್ ಮಾಡೋದು ಹೆಂಗೆ, ಏನು ಮಾಡೋದು, ಹೆಂಗೆ ಕಟ್ಸೋದು, ಏನು ಅಂತ ಐಡಿಯಾ ಇರಲಿಲ್ಲ. ಸೊ ಅದಾದಮೇಲೆ ನಮ್ಮ ಧರ್ಮಪತ್ನಿಯವರು ಅದನ್ನು ಇನಿಷಿಯೇಟಿವ್ ತೊಗೊಂಡು ಇಲ್ಲಿವರೆಗೂ ತಂದು ಕೊಟ್ಟಿದ್ದಾರೆ ನನಗೆ.
ನನ್ನ ಹೆಸರು ಲಾವಣ್ಯ ಅಂತ. ನಾನು ಗಂಜಮ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಪ್ರಾಡಕ್ಟ್ ಮರ್ಚೆಂಡೈಸರ್ ಆಗಿ. ಒಂದು ಡ್ರೀಮ್ ಹೌಸ್ ಅಂತ ಇರುತ್ತಲ್ಲ, ಸೊ ಆ ಡ್ರೀಮ್ ಹೌಸ್ ಬಗ್ಗೆ ಡಿಸ್ಕಸ್ ಮಾಡಿದಾಗ ನನ್ನ ಹಸ್ಬೆಂಡ್ ಓಕೆ ಆ ರೈಟ್ ಟೈಮ್ ಇವಾಗ ನೀವು ಇನಿಷಿಯೇಟ್ ಮಾಡು ಅಂತ ಹೇಳಿದ್ರು. ಸೊ ಆವಾಗ ಸುಮಾರು ಆನ್ಲೈನ್ ಸರ್ಚ್ ಎಲ್ಲ ಮಾಡಿದ್ದು, ಸುಮಾರು ಕಂಪ್ನೀಸ್ಗಳನ್ನ ನೋಡಿದ್ದು. ಸೊ ಅದೆಲ್ಲ ಮಾಡಿದಾದಮೇಲೆ ಸುಮಾರು ಒಂದು ಐದಾರು ಮಾಡಿದೆ ನಾನು. ಐದಾರು ಕಂಪ್ನೀಸ್ನ ರಿವ್ಯೂಸ್ ಎಲ್ಲ ನೋಡಿದೆ, ಆಮೇಲೆ ಅವ್ರದ್ದು ವೆಬ್ಸೈಟ್ಗೆಲ್ಲ ಹೋದೆ, ಆಮೇಲೆ ಸುಮಾರು ಕಾಂಟ್ಯಾಕ್ಟ್ಸ್ ಎಲ್ಲ ಮಾಡಿದೆ. ಸೊ ಆವಾಗ ನನಗೆ ಫೇಸ್ಬುಕ್ನಲ್ಲಿ ನಂಗೆ ಸಿಕ್ಕಿದ್ದು RAV interiors. RAV interior ಸಿಕ್ಕಿದಾದ್ಮೇಲೆ then ಅಲ್ಲಿ ಫೋನ್ ನಂಬರ್, ಒಂದು ಫೋನ್ ನಂಬರ್ ಕೊಟ್ಟಿದ್ದರು. ಆ ಫೋನ್ ನಂಬರ್ ಡಯಲ್ ಮಾಡಿದ ತಕ್ಷಣ ನನಗೆ ಸಿಕ್ಕಿದ ಕಾಂಟ್ಯಾಕ್ಟು ವಿನಯ್. ಸೊ ವಿನಯ್ ಅವರು ಏನು ಮಾಡಿದ್ರು, ನನ್ನ ರಿಕ್ವೈರ್ಮೆಂಟೆಲ್ಲ ನಾನು ಮುಂಚೆನೇ ನಾನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ, ಏನೇನು ಬೇಕು ಇಂಟೀರಿಯರ್ಸ್ಗೆ, ಲೈಕ್ ಸ್ಟಾರ್ಟಿಂಗ್ ಫ್ರಮ್ ವಾರ್ಡ್ರೋಬ್ಸ್, ಎಲ್ಲೆಲ್ಲಿ ಎಷ್ಟು ವಾರ್ಡ್ರೋಬ್ಸ್ ಇರಬೇಕು, TV units ಇರ್ಬೋದು ಅಥವಾ ಸ್ಟಡಿ ಟೇಬಲ್ ಇರ್ಬೋದು, ಡ್ರೆಸ್ಸಿಂಗ್, ಎವ್ರಿಥಿಂಗ್ ಎಲ್ಲ ಪ್ರತಿಯೊಂದೂ ಒಂದು ಎಕ್ಸೆಲ್ ಮಾಡಿ ಇಟ್ಕೊಂಡಿದ್ದೆ. ಆ ಎಕ್ಸೆಲ್ನ ನಾನು ಯಾರನ್ನೇ ನಾನು ಕಾಂಟ್ಯಾಕ್ಟ್ ಮಾಡಿದ್ರು ಅದನ್ನು ನಾನು ಅವ್ರಿಗೆ ಫಾರ್ವರ್ಡ್ ಮಾಡ್ತಾಯಿದ್ದೆ. And everybody were taking sufficient amount of time. Like ಕೆಲವೊಬ್ಬರು 1 ವೀಕ್ ಆದಮೇಲೆ ಹೇಳ್ತೀನಿ, ಕೆಲವೊಬ್ಬರು 1 10 ಡೇಸ್, ಇಲ್ಲಾಂದರೆ ಕೆಲವೊಬ್ಬರು 3 ಡೇಸ್, ಹಿಂಗೆ ಹಾಗೆ ಅಂತ ಹೇಳೋರು. But RAV Interiors, they were the only one who just gave it to me in like 2 days ಟೈಮ್ನಲ್ಲಿ. 2 ಡೇಸ್ ಟೈಮ್ನಲ್ಲಿ ಕೊಟೇಶನ್ ಇಮಿಡಿಯೇಟಾಗಿ ಕೊಟ್ಟರು. And that quotation was like very impressive. ಸರಿ, ಅದಾದಮೇಲೆ ನಾವು ಡಿಸೈಡ್ ಮಾಡಿದ್ದು, ನನ್ನ ಹಸ್ಬೆಂಡ್ ಹತ್ರ ನಾನು ಶೇರ್ ಮಾಡಿದೆ, ಈ ಥರ ಹೀಗೆ ಕೊಟ್ಟಿದ್ದಾರೆ ಕೊಟೇಶನ್ 2 ಡೇಸ್ನಲ್ಲೇ. ಮತ್ತು ಅವರು ಅದರೊಳಗೂ ಲೈಕ್ ಬೈಫರ್ಕೇಷನ್ಸ್ ಕೊಟ್ಟರು. ಫುಲ್ಲಿ ಆ್ಯಕ್ರಿಲಿಕ್ ಮಾಡಿದ್ರೆ ಹೆಂಗಿರುತ್ತೆ, ಅಥವಾ ಫುಲ್ಲಿ ಗ್ಲಾಸ್ನಲ್ಲಿ ಮಾಡಿದ್ರೆ ಹೆಂಗಿರುತ್ತೆ, ಅಂದರೆ ಲ್ಯಾಕ್ವರ್ಡ್ ಗ್ಲಾಸ್ನಲ್ಲಿ ಅಥವಾ ಲ್ಯಾಮಿನೇಟ್ನಲ್ಲಿ ಮಾಡಿದ್ರೆ ಹೆಂಗಿರುತ್ತೆ. ಸೊ ಆ ಥರ bifurcations, like in detail bifurcations ಯಾರೂ ಕೊಟ್ಟಿರಲೇ ಇಲ್ಲ. So this is what was very impressive actually. ಆವಾಗ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಈ ಥರ ಹಿಂಗೆ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ, let's go and see ಅಂತ. ಆವಾಗ ಬಂದು ಡಿಸ್ಕಸ್ ಮಾಡಿದಾಗ ಸರಿ ಹೋಗೋಣ ಅಂತ ಹೇಳಿದ್ರು. ಅದಾದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡು ಹೋಗಿ ಮೀಟ್ ಮಾಡಿದ್ವಿ ವಿನಯ್ನ.
ನನಗಿದು ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಿದ್ದಿದ್ದು 2 ಡೈನಿಂಗ್ ಟೇಬಲ್ಲು, ಒಂದು TV, ಒಂದು ಸೋಫಾ ಅಷ್ಟೇ ಇಂಟೀರಿಯರ್ಸ್ ಅಂದರೆ ನನಗೆ ಗೊತ್ತಿದ್ದಿದ್ದು. ಇಲ್ಲಾದಮೇಲೆ RAV meet ಆದಮೇಲೆ ಇಂಟೀರಿಯರ್ಸ್ ಹಿಂಗೂ ಮಾಡ್ಬೋದು, ಮನೆಗೆ ಹಿಂಗೂ ಡೆಕೋರೇಟ್ ಮಾಡ್ಬೋದು ಅಂತ ಗೊತ್ತಾಗಿದ್ದು. ಅದರ್ವೈಸ್ ನಮ್ಮದೆಲ್ಲ ಇನ್ನೂ that we live in that old times where we came from villages. So ಈ ಇಂಟೀರಿಯರ್ಸ್ ಬಗ್ಗೆ ಅಬ್ಸಲ್ಯೂಟ್ಲಿ Marvellous experience for me. But interiors ಅದೇ ನಾನು ಹೇಳ್ದಂಗೆ ನನ್ನ ಕಾನ್ಸೆಪ್ಟ್ ಅದೇ ಥರ ಇದ್ದಿದ್ದು ಆ್ಯಕ್ಚುಲಿ. ಲೆಕ್ಕ ಹಾಕೊಂಡ್ರೆ ಆಮೇಲೆ around 6 months of construction start ಆದಮೇಲೆ then interiors ಮಾಡಿಸ್ಬೇಕು ಅಂತ ಆರ್ಕಿಟೆಕ್ಟ್ ಅವ್ರು ಹೇಳಿದರು. ಆ ಇಂಟೀರಿಯರ್ಸ್ ಅಂದರೆ ನಾನು ಇನ್ಯಾವ ಇಂಟೀರಿಯರ್ಸ್ ಮೇ ಬಿ ಡೋರ್ ಚೆನ್ನಾಗಿರುತ್ತೆ, ಇಲ್ಲ ಪೂಜಾ ರೂಮ್ ಇರುತ್ತೆ, ಅದು ಒಂದು ಡೈನಿಂಗ್ ಟೇಬಲ್, ಸೋಫಾ, ಈ ಥರದ್ದೇ ಲೆಕ್ಕ ಹಾಕ್ಕೊಂಡೆ. ಬಟ್ ಅದಾದಮೇಲೆ then ಇವರು ಸರ್ವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ then we met RAV and then ಏನೇನು ಬೇಕು, ಯಾವ್ಯಾವ ಫ್ಲೋರ್ಗೆ ಎಷ್ಟೆಷ್ಟು ಬೇಕು, ಏನೇನು ಬೇಕು ಅನ್ನೋದು ಡಿಸೈಡ್ ಮಾಡಿದ್ದು ಇವರೇ ಡಿಸೈಡ್ ಮಾಡಿದ್ದು.
ಸೊ ಅವಾಗ ಏನಾಯಿತು ಅಂದರೆ, ಸರಿ, ಪ್ರತಿಯೊಬ್ಬರೂ ನಾನು ಮೀಟ್ ಮಾಡಬೇಕಂದ್ರೂ ಫ್ಲೋರ್ ಪ್ಲ್ಯಾನ್ ಕೇಳೋರು. ಸರಿ, ಆ ಫ್ಲೋರ್ ಪ್ಲ್ಯಾನ್ ಎಲ್ಲರಿಗೂ ನಾವು ಕಳಿಸ್ತಾ ಇದ್ವಿ. ಸೊ ಆವಾಗ ಕೆಲವೊಂದು ಎಲಿಮೆಂಟ್ಸ್ ಅಂತೂ ನಮಗೆ RAVಯಿಂದ ಗೊತ್ತಾಯಿತು. ಈ ಥರ ಹಿಂಗೆ ಲೈಕ್ ಇವಾಗ ನೀವು ನೋಡಿದ್ರೆ, ನಮ್ಮದು ಮನೆ ಟೂರ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಥರ್ಡ್ ಫ್ಲೋರ್ನಲ್ಲಿ ಒಂದು ಫ್ಯಾಮಿಲಿ ಲೌಂಜ್ ಹತ್ರ ಒಂದು ಪಾರ್ಟೇಷನ್ ಕೊಟ್ಟಿರೋದಿರ್ಬೋದು, ಅಥವಾ ಫಾಯರ್ ಏರಿಯಾನಲ್ಲಿ ಒಂಥರ ಡಿಫ್ರೆಂಟಾಗಿ ಥೀಮ್ ಮಾಡಿರೋದಿರ್ಬೋದು, ಅಥವಾ ನಮ್ಮದು ಸೆಕೆಂಡ್ ಫ್ಲೋರ್ ಎಂಟ್ರೆನ್ಸ್ ಹತ್ರ ಪ್ರತಿಯೊಂದೂ. ಸೊ ಇದೆಲ್ಲನೂ ನಮ್ಗೆ ಆ್ಯಕ್ಚುಲಿ ನಮ್ಮ ಮೈಂಡ್ ವಿಸಿಬಿಲಿಟಿನೇ ಇರಲಿಲ್ಲ ನನಗೆ. All I knew about interiors was, okay, there'll be good ceiling ಇರ್ಬೋದು, ಅಥವಾ then screen ಹಾಕೋ ಥರ ಲೈಕ್ ಚೆನ್ನಾಗಿರೋ ಸ್ಕ್ರೀನ್ಸ್ ಇರ್ಬೋದು, ಆ ಥರ, ಮತ್ತು TV units ಇರ್ಬೋದು. ಬಟ್ ಅದು ಬಿಟ್ಟು ಸುಮಾರು ಎಲಿಮೆಂಟ್ಸ್ ಸಿಕ್ಕ ಲೈಕ್ ಹೇಳಬೇಕಂದ್ರೆ ಮೋರ್ ದೆನ್ 100% ಗಿಂತ ಜಾಸ್ತಿನೇ ಎಫರ್ಟ್ ಹಾಕಿ ಅವರು they have created this ambience which they have converted house into a home ಅಂತ ಹೇಳ್ಬೋದು. ಸೊ ಅದಾದಮೇಲೆ ಸರಿ, ಫಸ್ಟ್ 2D ಕಳಿಸಿದ್ರು. ಸರಿ, ಅದೆಲ್ಲ it was like a wow feel. ನಮಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಲೈಕ್ ಸ್ಟಾರ್ಟಿಂಗ್ ಫ್ರಮ್ ಲಿಫ್ಟ್ ಏರಿಯಾಯಿಂದ ಇರ್ಬೋದು, ವಾಲ್ಗೆ ಇದೇ ಟೈಲ್ಸ್ ಇರಬೇಕು, ಮತ್ತು ನೆಲಕ್ಕೆ ಇದೇ ಥರ ಗ್ರಾನೈಟ್ ಇರಬೇಕು, ಪ್ರತಿಯೊಂದೂ ಕಲರ್ ಕಾಂಬೋ, ಲೈಕ್ ಸ್ಕ್ರೀನ್ ಇರ್ಬೋದು, ಪ್ರತಿಯೊಂದು ಕೊಟ್ಬಿಟ್ಟಿದ್ರು. So we were able to imagine, yeah, this is how our house would look like ಅಂತ. ಸರಿ, ಅದಾದಮೇಲೆ ನಮ್ಮನ್ನ ಮೆಟೀರಿಯಲ್ ಸೆಲೆಕ್ಷನ್ಗೆ ಅಂತ ಕರೆದ್ರು. ಸೊ ಮೆಟೀರಿಯಲ್ ಸೆಲೆಕ್ಷನ್ಗೆ ಅಂತ ಕರೆದಾಗ ಅಫ್ಕೋರ್ಸ್ ವಿನಯ್ ನಮ್ಮನ್ನ ಗ್ರೀಟ್ ಮಾಡಿದ್ರು. ಆಮೇಲೆ ಅವ್ರು ಹೇಳಿದ್ರು, "Okay, Pooja will assist henceforth" ಅಂತ ಹೇಳಿ. ಸರಿ, ಆಮೇಲೆ ಪೂಜಾ ನಮಗೆ ಸುಮಾರು materials, and the materials that they have used is like fantastic. ತುಂಬ ಎಕ್ಸ್ಕ್ಲೂಸಿವಿಟಿ ಇದೆ ಆ ಮೆಟೀರಿಯಲ್ ಸೆಲೆಕ್ಷನಲ್ಲಿ. ಆವಾಗ ಪೂಜಾನು ಮತ್ತು ವಿನಯ್ ಇಬ್ಬರೂ ಬಂದ್ಬಿಟ್ಟು ಅವರು ಮೆಟೀರಿಯಲ್ ಎಕ್ಸ್ಕ್ಲೂಸಿವ್ ಆಗಿರಬೇಕು ಮತ್ತು ಇದು ಡಿಫ್ರೆಂಟ್ ಆಗಿರಬೇಕು ಅಂತ ಹೇಳಿ ಅವರೇ ಪ್ರಪೋಸ್ ಮಾಡೋರು, because we were like, everything was like Greek and Latin, ಇದನ್ನು ತೊಗೋಬೇಕು, ಅದನ್ನು, we were like a bit puzzled ಆವಾಗ. And we could see our ambience much more, like we were able to visualize better than what was proposed actually. So ಅವ್ರು ಫಸ್ಟಿಂದನೇ ಅವ್ರು ಹೇಳ್ಕೊಂಡು ಬರೋರು, 2Dನಲ್ಲೂ ನಿಮಗೆ ಲೈವ್ ಆಗಿ ನೋಡೋದಕ್ಕೂ there'll be lot of difference. I think that one is very very evident right now. So ಇಲ್ಲಿ ಟು ಆ್ಯಡ್ ಆನ್ ಏನಾಯ್ತಂದರೆ, ನಾವು ಡಿಸೈನ್ ನಾವು ನಮ್ಮದು ಏನಂತ ಹೇಳ್ತಾರೆ, ಸ್ಟ್ರಕ್ಚರಲ್ ಸ್ಟೇಜ್ನಲ್ಲಿ ಇರಬೇಕಾದ್ರೆ ಆವಾಗ ಬಂದು ಒಂದು ವಿಸಿಟ್ ಎಲ್ಲ ಮಾಡಿದ್ರು. ಆವಾಗ ಅಲ್ಲಿ ನಮಗೆ ಕ್ರಾಕರಿ ಯೂನಿಟ್ಗೆ ತುಂಬ ಕಮ್ಮಿ ಸ್ಪೇಸ್ ಇತ್ತು. ಇನ್ಫ್ಯಾಕ್ಟ್ ಸ್ಪೇಸೇ ನಾವು ಅಲೋಕೇಟ್ ಮಾಡಿರಲಿಲ್ಲ, because we had a plan for furniture layout ಇತ್ತು, ಮತ್ತು ಡೈನಿಂಗ್ ಲೇಔಟ್ ಇತ್ತು, ಮತ್ತು ವಾರ್ಡ್ರೋಬ್ ಲೇಔಟ್ ಇತ್ತು. But there was no space allocated for crockery unit ಅಥವಾ ಹ್ಯಾಂಡ್ ವಾಶ್ಗೆ ಇರ್ಬೋದು. ಸೊ ಆವಾಗ ನಾವು ಟ್ರೈ ಮಾಡ್ತಾಯಿದ್ವಿ, we were trying to accommodate washing area. So ಆವಾಗ ಏನು ಮಾಡಿದ್ರೂ ಆಗಲಿಲ್ಲ. ಆವಾಗ ವಿನಯ್ ಬಂದ್ಬಿಟ್ಟು, ಇಲ್ಲ, I think we can put a small wash basin ಅಲ್ಲಿ ಅಂತ ಹೇಳಿ ಅದನ್ನು ಎಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು ಅಂದರೆ, that crockery unit is so cute and we are having wash basin right next to the dining area. ನಮ್ಮದು ಡೈನಿಂಗ್ ಏರಿಯಾನಲ್ಲಿ we never had a breakfast ಕೌಂಟ್ರದ್ದು ಅಂತ ಪ್ಲ್ಯಾನ್ ಏನು ಮಾಡಿರಲಿಲ್ಲ. ಬಟ್ ಅದ್ರ ತಕ್ಕಂಗೆ ಬ್ರೇಕ್ಫಾಸ್ಟ್ ಕೌಂಟ್ರು ಪ್ಲ್ಯಾನ್ ಮಾಡಿದ್ರು. ಸರಿ, ಆಮೇಲೆ ಅದಕ್ಕೆ ತಕ್ಕಂಗೆ ಐಡಿಯಾಸ್ ಕೊಟ್ಟರು to have long chairs, like ಹಿಂಗೆ ಬಾರ್ ಕೌಂಟರ್ಸ್ನಲ್ಲಿರುತ್ತೆ ಅದೇ ಥರ ಲಾಂಗ್ ಚೇರ್ಸ್ ಇದು ಮಾಡಿ, ಸರಿ, ಬ್ರೇಕ್ಫಾಸ್ಟ್ ಕೌಂಟ್ರು ರೆಡಿ ಮಾಡಿದ್ರು. So that one was like added point because which was not planned at the structure stage. ಸರಿ, ಅದೆಲ್ಲ ಆದಮೇಲೆ ನಮಗೆ we wanted open kitchen or like actually I was looking for closed kitchen because mess ಎಲ್ಲ ಕಾಣಬಾರ್ದು ಹಿಂಗೆ ಹಂಗೆ ಅಂತ, because I was like ಮುಂಚೆಯಿಂದನೂ I wanted a closed kitchen. ಆವಾಗ ಅವರು, it was their proposal who gave ಒಂದು ಬ್ಲೈಂಡ್ಸ್ ಹಾಕ್ಕೊಂಡು you can have a closed kitchen and you can have a sliding door to make it like a closed kitchen. So whenever you need to make it as an open kitchen, ಆ ಸ್ಲೈಡ್ ಬ್ಲೈಂಡ್ಸ್ನ ಓಪನ್ ಮಾಡಿದ್ರೆ it become open kitchen, ಬ್ಲೈಂಡ್ಸ್ನ close ಮಾಡಿದ್ರೆ it become like open and close kitchen ಮಾಡ್ಕೋಬೋದು. So these are all the intricate details that they have given thought into ಅಂತ ಹೇಳ್ಬೋದು ನಾನು.
ಅದು ಸೇರಿಸ್ಬೇಕಂದ್ರೆ, for example, the first visit of Vinay, structural situation, structural completion time, almost structure ready ಆಗಿರೋ ಟೈಮಲ್ಲಿ ಬಂದಾಗ, may be the fountain area ಇರ್ಬೋದು ಅಥವಾ ಸ್ಟೆಪ್ಸ್ ಏರಿಯಾ ಇರ್ಬೋದು ಅಥವಾ ರೈಲಿಂಗ್ಸ್ ಇರ್ಬೋದು, visibility or the I can just say Vinay has that visibility. Can just say, ಇಲ್ಲಿ ಸರ್ ಇಲ್ಲೊಂದು ಫೌಂಟೇನ್ ಹಾಕ್ಬಿಡೋಣ, ಇಲ್ಲೊಂದು ಇದು ಮಾಡೋಣ, ಅದು ಮಾಡೋಣ ಅಂತ ಹೇಳಿದ್ರು. ಸೊ ಇಲ್ಲೊಂದು ಡೈರೆಕ್ಟ್ ಒಂದು ಪಬ್ಲಿಕ್ ಲೈನ್ ಎಳ್ಸ್ಬಿಡಿ, so that will be useful. So ಇದೆಲ್ಲ ಅವ್ರದ್ದೇ idea basically. So I can imagine that yes, definitely the depth of visibility of what actually the interiors is. ನಾವು ಎಕ್ಸ್ಪೆಕ್ಟೆಡ್ಗಿನ್ನ 3 to 4 times ಜಾಸ್ತಿ, I can just even 10 times ಜಾಸ್ತಿ ಬಂದ್ಬಿಟ್ಟಿದೆ. And absolutely, as if you ask me, I can even I have already referred RAV Interiors for so many of my friends. ಇನ್ನು ನನ್ನ ಗ್ರೂಪ್ ಪ್ರೆಷರ್ ಟೈಮಲ್ಲಿ ಹೇಳ್ತಾ ಇದ್ದೆ, ನೀವು ಬಂದ್ಬಿಟ್ಟು ಇಲ್ಲಿ ಆ್ಯಕ್ಚುಲಿ ಒಬ್ಬರು ಟೇಬಲ್ ಹಾಕ್ಸ್ಬಿಟ್ಟು ಕುಣ್ಸ್ಬಿಟ್ಟು ಒಂದು ವಿಸಿಟಿಂಗ್ ಕಾರ್ಡ್ಸ್ ಇಟ್ಬಿಡಿ, ಎಷ್ಟು ಜನ ಬಂದು ಕೇಳ್ಕೊಂಡು ಹೋಗಿದ್ದಾರೆ ನೀವು ಇಂಟೀರಿಯರ್ಸ್ ಯಾರು ಮಾಡಿದ್ದು ಯಾರು ಮಾಡಿದ್ದು ಅಂತ. ಬಟ್ ಅದು ಆಗಲಿಲ್ಲ. But definitely I would definitely say RAV as an interiors, we didn't make a wrong choice, and it was absolutely a right choice. And it was my wife who actually found or connected with them. And no, as I told you earlier, whether be it financial or be it the interiors or the output, everything is fine to refer anybody. If I can just say, I can just definitely refer RAV as the best interiors. All the best, RAV and team.
All the best, RAV and team.